ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಈ ಆತ್ಮನಿರ್ಭರ ಭಾರತ ಮುಂದೆ ವರೆದು ನಮ್ಮ ಪ್ರಧಾನಮಂತ್ರಿಯವರು Make in India, make for India, vocal for local and make for world ಅಂತ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಈ ಒತ್ತು ಎದಕ್ಕೆ ಕೊಡ್ತಾ ಇದ್ದಾರೆ ಅಂದರೆ, ನಮ್ಮ ದೇಶದಲ್ಲಿ ನಾವು ಏನು ಪ್ರೊಡ್ಯೂಸ್ ಮಾಡ್ತೀವಿ, ನಾವೇನು ಉತ್ಪನ್ನ ಮಾಡ್ತೀವಿ, ಅದನ್ನ ನಾವು ಬಳಸಿದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗ್ತದೆ, ನಮ್ಮ ಜನರಿಗೆ, ನಮ್ಮ ಕಾರ್ಮಿಕರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಈ ಉದ್ದೇಶದಿಂದ ಆತ್ಮನಿರ್ಭರ ಭಾರತ ಮಾಡ್ತಾ ಇರೋದು ನಾವು. ಇದು 3 ತಿಂಗಳ ಅಭಿಯಾನ. ನಮ್ಮ ಕಾರ್ಯಕರ್ತರು ಎಲ್ಲರೂ ಮನೆ ಮನೆಗೆ ಹೋಗಿ ಈ ಮೆಸೇಜ್ ಕೊಡ್ತಾರೆ. ನಮ್ಮ ಪ್ರಧಾನಮಂತ್ರಿ ಅವರು ಮೆಸೇಜ್ ಕೊಡ್ತಾರೆ, ನೀವೆಲ್ಲರೂ ಸ್ವದೇಶಿ ಯೂಸ್ ಮಾಡ್ರಿ. ಹೋಗ್ತಾರೆ. 3 ತಿಂಗಳೈತೆ ಅಭಿಯಾನ. ಸೆಪ್ಟೆಂಬರ್ 25 ದೀನ್ ದಯಾಳ್ ಉಪಾಧ್ಯಾಯಜಿ ಅವರು ಜನ್ಮದಿನದಿಂದ ಹಿಡಿದು ಡಿಸೆಂಬರ್ 25 ವಾಜಪೇಯಿ, ನಮ್ಮ ಪ್ರಧಾನಮಂತ್ರಿ ವಾಜಪೇಯಿಜಿ ಅವರ ಜನ್ಮದಿನವರೆಗೆ 3 ತಿಂಗಳ ಅಭಿಯಾನ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮಾಡ್ತಾರೆ. ಇದರಲ್ಲಿ ಡಾಕ್ಟರ್ ಹೇಳಿದ್ರು ಆಲ್ರೆಡಿ, ಇದಕ್ಕೆ ಈ ಆತ್ಮನಿರ್ಭರ ಭಾರತಕ್ಕೆ ಎದಕ್ಕೆ ಇದು ಯಾವಾಗ ಬಂತು ನಮಗೆ ಯಾವಾಗ ಇಂಪಾರ್ಟೆನ್ಸ್ ಗುರ್ತಾಯಿತು ನಮಗೆ? ಕೋವಿಡ್ ಟೈಮಲ್ಲಿ ಗುರ್ತಾಯಿತು. PPE kit ಕೂಡ ಇದ್ದಿಲ್ಲ, ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದ್ದಿಲ್ಲ, ಅವಾಗೇ ಇದಕ್ಕೆ ಒತ್ತು ಬಂತು. ಆಮೇಲೆ ಡಿಫೆನ್ಸಲ್ಲಿ ಕೂಡ ಹೇಳಿದ್ರು, ಡಿಫೆನ್ಸಲ್ಲಿ ಕೂಡ ಈಗ ಭಾಳ ಮುಂದುವರೆದಿದೆ, ಭಾಳ ಕಂಪ್ನಿಗಳು ಇಲ್ಲೇ ಮಾಡ್ತಾ ಇದ್ದಾರೆ ನಮಗೆ. ಈಗ ನಾವು ಬೇರೆ ಕಡೆ ಬೇರೆಯಿಂದ ಡಿಪೆಂಡ್ ಆಗೋದು ಬೇಕಾಗಿಲ್ಲ. ಇಲ್ಲಿ ಮಾಡಿದ್ದು ಡಿಫೆನ್ಸ್ ಎಕ್ವಿಪ್ಮೆಂಟ್ನ ನೀವು ಆಪರೇಷನ್ ಸಿಂಧೂರಲ್ಲಿ ನೋಡಿದರೆ ಹೆಂಗೆ ಬಳಕೆ ಆಗಿದೆ ಅಂತ ಕೂಡ ನಿಮಗೆಲ್ಲರಿಗೂ ಗೊತ್ತಿದೆ. ಈಗ ನಮ್ಮ ಕಾರ್ಮಿಕರಿಗೆ, ನಮ್ಮ ಜನರಿಗೆ ಪ್ರೋತ್ಸಾಹ ಕೊಡಬೇಕಂದ್ರೆ ಇದರಲ್ಲಿ ನಮ್ಮದು ಒಂದು ಎರಡು ಮೂರು ನಾವು ಮಾಡಬೇಕು, ಒಂದು ಎರಡು ಮೂರು ಕೆಲಸ. ಒಂದು, ಎಲ್ಲ ಕಾರ್ಮಿಕರು ನಾವು ಹಿಡಿದು ಎಲ್ಲ ಕಾರ್ಮಿಕರು ನಾವು ಏನು ಉತ್ಪನ್ನ ಮಾಡ್ತೀವಿ ಅದರ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಮೇಕ್ ಫಾರ್ the world ಅಂದರೆ ಕ್ವಾಲಿಟಿ ಮೇಂಟೈನ್ ಮಾಡಲೇಬೇಕು ನಾವು. ಅದು ಒಂದು ಮುಖ್ಯ ಅಂಶ ಒಂದು. ಅವಾಗೇ ಬೇರೆ ದೇಶದಲ್ಲಿ ಅವ್ರನ್ನ ನಮ್ದೇನು ಪ್ರಾಡಕ್ಟ್ಸ್ ಇದೆ ಅವರು ಸ್ವೀಕಾರ ಮಾಡ್ತಾರೆ. ಎರಡನೇದು, ನಮ್ಮ ಯುವ ಯಂಗ್ ಜನ್ರೇಷನ್ ಏನಿದೆ, ಯುವಕರು, ಅವರು ಇವರಿಗೆ ಪ್ರೋತ್ಸಾಹ ಕೊಡಬೇಕು. ಈಗೆಲ್ಲ ಆನ್ಲೈನ್ ಆಗಿದೆ. ನಮ್ಮ ಪ್ರಧಾನಮಂತ್ರಿಯವರೇ ಮಾಡಿದ ಡಿಜಿಟಲ್ ರೆವಲ್ಯೂಷನ್ ನಮ್ಮ ದೇಶದಲ್ಲಿ ಆನ್ಲೈನ್ ಆಗಿದ್ದಾವೆ. ಅವರು ಇಂಥ ಸಣ್ಣ ಸಣ್ಣ ಕಾರ್ಮಿಕರ ಹತ್ರ ಎಲ್ಲ ಗೂಡಿಸಿ ಎಲ್ಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ ಮಾಡ್ಬೋದು. ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ ಮಾಡಿದ್ರೆ ಆನ್ಲೈನ್ ಎಲ್ಲ ಕಡೆ ಅವರು ಸಪ್ಲೈ ಮಾಡೋದು. ಇದು ನಮ್ಮ ಯುವಕರು ಅಂದರೆ ಎಲ್ಲರದು ನಮ್ಮದು ಕೈ ಜೋಡಿಸ್ಬೇಕು, ಒಬ್ಬರೇ ಮಾಡೋದಲ್ಲ, ಎಲ್ಲರೂ ಕೈ ಜೋಡಿಸ್ಬೇಕು ಇದಕ್ಕೆ.
ಕೊನೆಯದಾಗಿ ನಾನು ಒಂದು ಎರಡು ಉದಾಹರಣೆ ಕೊಡ್ತೀನಿ, ನಿಮಗೆ ಆಶ್ಚರ್ಯ ಆಗ್ಬೋದು. ಒಂದಂತೂ ನಿಮಗೆ ಗುರ್ತಿರ್ತದೆ, ಇನ್ನೊಂದು ನಿಮಗೆ ಯಾರಿಗೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಒಂದು ಇಟಲಿಯಿಂದ ಒಂದು ಫ್ಯಾಷನ್ ಹೌಸ್ ಇದೆ, ಫ್ಯಾಷನ್ ಹೌಸ್ ಪ್ರಾಡಾ ಅಂತ. ಅವರು ಒಂದು ಫ್ಯಾಷನ್ ಶೋ ಮಾಡ್ತಿದ್ರು ಇಟಲಿಯಲ್ಲೋ ಫ್ರಾನ್ಸಲ್ಲಿ ಎಲ್ಲೋ, ಏನು ಇಂಡಿಯಾದಲ್ಲಿ ಗೊತ್ತಿಲ್ಲ, ಎಲ್ಲೋ ಫ್ಯಾಷನ್ ಶೋ ಮಾಡ್ತಿದ್ರು. ಫ್ಯಾಷನ್ ಶೋ ಅಲ್ಲಿ ಅವ್ರ ಬಟ್ಟೆಗಳು ಏನು ತಯಾರು ಮಾಡ್ತಾರಲ್ಲ ಅದನ್ನ ಪ್ರದರ್ಶನ, ಆ ಮಾಡೆಲ್ಸ್ ಹಾಕೊಂಡು ಇದು ಪ್ರದರ್ಶನ ಮಾಡ್ತಾರೆ.
ಅವರ ಉತ್ಪನ್ನಗಳ ಬಗ್ಗೆ,
ಅವ್ರದ್ದು ಡ್ರೆಸ್ಸಿಂದ ಡಿಸೈನು ಅವೆಲ್ಲ. ಆ ಬಟ್ಟೆಗಳೆಲ್ಲ ಇಲ್ಲಿಂದ ತಗೊಂಡೋಗೋದು. ಮತ್ತೆ ಅದು ಏನು ಮಾಡ್ತಾರೆ, ಖಾದಿ ತಗೊಂಡೋಗ್ತಾರೆ, ಖಾದಿಯಿಂದ ಬ್ಲೆಂಡ್ ಮಾಡ್ತಾರೆ, ಜೂಟ್ ಬ್ಲೆಂಡ್ ಮಾಡ್ತಾರೆ, ಬ್ಯಾಂಬೂ ಫೈಬರ್ ಬ್ಲೆಂಡ್ ಮಾಡ್ತಾರೆ, ಸಿಲ್ಕ್ ಬ್ಲೆಂಡ್ ಮಾಡ್ತಾರೆ. ಖಾದಿ ಇಲ್ಲಿ ಮಹಾತ್ಮ ಗಾಂಧಿಯವರು ನಮಗೆ ಹೇಳ್ಕೊಟ್ಟಿದ್ದ ಖಾದಿ, ಇದನ್ನ ನಾವು ಬ್ಲೆಂಡ್ ಮಾಡಿದರೆ ಎಷ್ಟು ನಾವು ಪ್ರಾಡಕ್ಟ್ ಮಾಡ್ಬೋದು. ನಮ್ಮ ಯುವಕರು ಇದರಲ್ಲಿ ಎಲ್ಲರ ಹತ್ರ ಜೋಡಿಸ್ಕೊಂಡು ಮಾಡಿದರೆ ನಾವು ಟೆಕ್ಸ್ಟೈಲಲ್ಲಾಯಿತು, ಫುಡ್ಡಲ್ಲಾಯಿತು, ಎಲ್ಲದರಲ್ಲೂ ನಾವು ನಂಬರ್ 1 ಆಗ್ತೀವಿ. ಆಲ್ರೆಡಿ ನಾವು ಈಗ ಫಾರ್ಮಸಿಯಲ್ಲಿ, ಫಾರ್ಮಸ್ಯೂಟಿಕಲ್ಸಲ್ಲಿ ನಾವು ಆಲ್ರೆಡಿ ಇದ್ದೀವಿ, ಎಲ್ಲ ಕಡೆ ನಾವೇ ಸಪ್ಲೈ ಮಾಡ್ತೀವಿ. ಈಗ ಬಟ್ಟೆ ಹೇಳಿದ್ರಿ, ತಿರುಪುರಲ್ಲಿ ಡಾಕ್ಟ್ರ್ ಹೇಳಿದ್ರು, ತಿರುಪುರಲ್ಲಿ ತಮಿಳ್ನಾಡು ಅಲ್ಲಿ ಅದು ಬಟ್ಟೆ ಎಲ್ಲ ಆಫ್ರಿಕಾಗೆ ಹೋಗ್ತದೆ ಗೊತ್ತಾ, ಆಫ್ರಿಕಾಗೆ ಹೋಗ್ತದೆ, ಎಕ್ಸ್ಪೋರ್ಟ್ ಆಗ್ತಾ ಇದೆ. ಈಗ ಪ್ರಾಡ ವಿಷಯಕ್ಕೆ ಬರ್ತೀನಿ ನಾನು. ಪ್ರಾಡದಲ್ಲಿ ಅವರು ಆ ಮಾಡೆಲ್ ಇದು ಮಾಡಬೇಕಾದಾಗೆ ಅವರು ಕೊಲ್ಲಾಪುರ ಚಪ್ಪಲಿ ಹಾಕೊಂಡಿದ್ರು. ಅವರು ಸ್ಟಾರ್ಟಿಂಗಲ್ಲಿ ಇದು ನಮ್ಮದೇ ಡಿಸೈನ್ ಅಂತ ಹೇಳಿದ್ರು ಅವರು. ಅವಾಗ ಸ್ವಲ್ಪ ಎಲ್ಲರೂ ಇದೆಲ್ಲ ಇದು ಕೊಲ್ಲಾಪುರದಿಂದ ಚಪ್ಪಲಿ ಕೊಲ್ಲಾಪುರಲ್ಲಿ ಮಾಡ್ತಾರೆ, ನಮ್ಮ ದೇಶದಲ್ಲಿ ಮಾಡ್ತಾರೆ, ಇದು GI tag ಇದೆ ಇದಕ್ಕೆ ಕೊಲ್ಲಾಪುರ ಚಪ್ಪಲಿಗೆ ಅಂತ. ಅದು ಯಾವಾಗ ಅವರಿಗೆ ತಿಳುವಳಿಕೆ ಆಯಿತು, ಅವ್ರೇನು ಮಾಡಿದ್ರು, ಈಗ ನಾವು ಕೊಲ್ಲಾಪುರ ಅವ್ರ ಚಪ್ಪಲಿಯವ್ರ ಜೊತೆಗೆ ನಾವು ಜಾಯಿಂಟ್ ವೆಂಚರ್ ಮಾಡಿ ನಾವು ಈ ಚಪ್ಪಲಿಯನ್ನು ನಾವು ಪೂರಾ ಏನು ವರ್ಲ್ಡಿಗೆ ನಾವು ಸಪ್ಲೈ ಮಾಡ್ತೀವಿ ಅಂತ ಅವ್ರಿಗೆ ಒಪ್ಕೊಂಡಿದ್ದಾರೆ. ಅಂದರೆ ಮೇಕ್ ಫಾರ್ the world, ನಮ್ಮ ಪ್ರಧಾನಮಂತ್ರಿ ಅವ್ರು ಏನು ಹೇಳಿದ್ದು ಮೇಕ್ ಫಾರ್ the world, ಅದೇ ಇದ್ರದ್ದು ಉದ್ದೇಶ. ಇದಕ್ಕೆ ನಮ್ಮ ಎಲ್ಲರ ಪ್ರೋತ್ಸಾಹ ಕೊಡ್ಬೇಕು ಇದಕ್ಕೆ. ಕೊನೆಗೆ ನಂದೊಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳಿದೆ, ನಾನು ಸುಮ್ಮನೆ ನೋಡೋಣ ಅಂತ ಇದನ್ನ ಮಾಡಿದೆ. ನಾನು ಕೌದಿ ಎಷ್ಟು ಜನಗೆ ನೆನಪಿದೆ? ಕೌದಿ ಕೌದಿ ಅಂತ ನಾವು ಯೂಸ್ ಮಾಡ್ತಿದ್ವಿ ಸಣ್ಣವ್ರದಾಗ. ಯಾರು ಈಗ ಅದು ಅಡ್ರೆಸ್ಸೇ ಇಲ್ಲ, ಅದು ಕೌದಿದು ಬಳಸ್ತಾರೆ, ಬಟ್ ಕಡಿಮೆ ಆಗಿದೆ, ಭಾಳ ಕಡಿಮೆ ಆಗಿದೆ. ನಾವು ಇಲ್ಲಿ ಆನ್ಲೈನ್ ಸರ್ಚ್ ಮಾಡಿದೆ, ಈಗ ಗುರ್ತಿಲ್ಲಲ್ಲ, ಕೇಳಿದ್ವಿ ಒಂದಿಬ್ಬರು ಮೂವರು, ಒಂದು ಮೂರ್ನಾಲ್ಕಲ್ಲಿ ಕೌದಿ ತರಿಸಿದೆ. ನಾನು ಹಿಂಗೆ ಆನ್ಲೈನ್ ಸರ್ಚ್ ಮಾಡಬೇಕಾದಾಗೆ ಐರ್ಲ್ಯಾಂಡಿಂದ ಒಂದು ಯಾರು ಒಂದು ಏನಂತಾರೆ ಅದಕ್ಕೆ, ಏಜೆನ್ಸಿ ಅಲ್ಲ, ಒಂದು ಕಂಪ್ನಿ, ಉತ್ಪಾದಕ ಸಂಸ್ಥೆ ಅಲ್ಲ, ಟ್ರೇಡಿಂಗ್ ಕಂಪ್ನಿ, ಒಂದು ಕಂಪ್ನಿ. ನಾವು ಇಂಡಿಯಾ ಮೇಡ್ ಇದು ಅಂತೇಳಿ ಅಲ್ಲಿ ಹಾಕಿದ್ರು, ನಾವು ಸೇಲ್ ಮಾಡ್ತೀವಿ ಅಂತ. ನಾನು ಸುಮ್ಮನೆ ನೋಡೋಣ, ನಾವಿಲ್ಲಿ ಕೌದಿ 2000 3000 ರೂಪಾಯಿಗೆ ತಗೊಂಡ್ವಿ, ಇನ್ನು ಒಳ್ಳೆ ಕ್ವಾಲಿಟಿ ಅಂದರೆ 4000ಕ್ಕೆ ಹಾಕ್ಬೋದು, ಇನ್ನು ಕಡಿಮೆ ಕೂಡ ಸಿಗ್ತಾವೆ. ಅದು ನಾನು ಅಲ್ಲಿಂದ ಇಂಪೋರ್ಟ್ ಮಾಡಿಸ್ಕೊಂಡೆ ಕೌದಿನ, ಕೌದಿನೇ ಅದು ಅಲ್ಲಿಂದ ಇಂಪೋರ್ಟ್ ಮಾಡಿಸ್ಕೊಂಡೆ. ಎಷ್ಟು ಗುರ್ತಾ ನಾನು ಕೊಟ್ಟಿದ್ದು? 37,000 ರೂಪಾಯಿ. ನಾನು ಟ್ರೈ ಮಾಡ್ಬೇಕಂತ ಬೇಕಂತ ಮಾಡೀನಿ ಇದು. ಅಂದರೆ ನಾವು ಅವರು ಇಲ್ಲಿ ಬಂದು ನಮ್ಮವ್ರ ಹತ್ರ ಕೌದಿ ಮಾಡಿಸ್ಕೊಂಡು ಏನಂದರೆ ಒಂದು ಒಳ್ಳೆ ಬಟ್ಟೆ ಯೂಸ್ ಮಾಡ್ತಾರೆ ಅಷ್ಟೇ. ಅದೇ ಒಳ್ಳೆ ಬಟ್ಟೆ ನಾವು ಯೂಸ್ ಮಾಡಿದರೆ ನಮ್ಮವರಿಗೆ ಇಲ್ಲಿ ಅವ್ರು ಮಾರಿದರೆ ಅವ್ರಿಗೆ ಎಷ್ಟೋ ದುಡ್ಡು ಬರ್ತಿತ್ತು. ನಾವು ಇವರು ಇಲ್ಲಿಂದ ಅಲ್ಲಿಗೆ ತಗೊಂಡೋಗಿ ನಾವು ಅಲ್ಲಿಂದ ವಾಪಸ್ ಪರ್ಚೇಸ್ ಮಾಡಿ ಅದ್ರ 10 ಟೈಮ್ಸ್ ಪ್ರೈಸ್ ಕೊಡ್ತೀವಿ. ಅಂದರೆ ನಮಗೆ ಈ ನಮ್ಮ ಮೈಂಡ್ಸೆಟ್ಟಲ್ಲಿ ಇಂಪೋರ್ಟೆಡ್ ಗೂಡ್ಸ್ ಒಳ್ಳೇದು ಅಂತ ಆ ಮೈಂಡ್ಸೆಟ್ಟಿಂದ ಹೋಗ್ಬೇಕು ನಾವು.
ನಮ್ಮ ಮನೆಯಿಂದ ಆರಂಭ ಆಗಬೇಕು, ನಮ್ಮ ಮನೆಯ ಅಡಿಗೆ ಮನೆಯಿಂದ ಮೊದಲು ಆರಂಭ ಆಗಬೇಕು. ನಮ್ಮ ಬಾತ್ರೂಮಿಂದ ಕೂಡ, ನಮ್ಮ ನಮ್ಮ ಬಾತ್ರೂಮ್ಗಳಲ್ಲಿ ಕೂಡ ನಾವು ಸ್ವದೇಶಿ ಇದೀವ ಅಥವಾ ಪೇಸ್ಟ್ ಯಾವ ಪೇಸ್ಟನ್ನು ಬಳಸ್ತಾ ಇದೀವಿ ಅನ್ನುವಂಥದ್ದು ಕೂಡ ಇದು ಭಾಳ ಇಂಪಾರ್ಟೆಂಟ್. ಹಾಗಾಗಿ ನನ್ನ ಮನೆ ಮೊದಲು ಸ್ವದೇಶಿ ಆಗಬೇಕು ಅನ್ನೋದು ಕಾರಣಕ್ಕೆ ಇಡೀ Ballari ಯಲ್ಲಿ ಜಿಲ್ಲೆಯಲ್ಲಿ ನಮ್ಮ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 25,000 ಸ್ಟಿಕ್ಕರ್ಗಳನ್ನು ನಾವು ಬಿಡುಗಡೆ ಮಾಡೋರಿದ್ದೀವಿ. 25,000 ಸ್ಟಿಕ್ಕರ್ಗಳನ್ನು ಮನೆ ಮನೆ ಸಂಪರ್ಕ ಅಭಿಯಾನವನ್ನು ತಗೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಮನೆ ಮನೆಗೆ ಹೋಗೋದು, ಸ್ವದೇಶಿ ಮನೆ ಮನೆ ಮನೆಗೂ ಸ್ವದೇಶಿ ಸ್ಟಿಕ್ಕರ್ ಅಂಟಿಸೋದು ಮತ್ತು ಮನೆ ಮನೆಯೂ ಸ್ವದೇಶಿ ಚಿಂತನೆ ಆಗಬೇಕು ಅಂತಂತೇಳಿ ಕನಿಷ್ಠ ಒಂದು ಮನೆಯಲ್ಲಿ 5 ನಿಮಿಷಗಳ ಕಾಲ ಆ ಕುಟುಂಬವನ್ನು ಮಾತಾಡಿಸುವಂಥ ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ ಈ ಅಭಿಯಾನಕ್ಕೆ ನಾವು ಒಂದು ಚಾಲನೆಯನ್ನು ಕೊಡೋರಿದ್ದೀವಿ. ಅದು ಹರ್ಘರ್ ತಿರಂಗ ಹೆಂಗೆ, ಹರ್ಘರ್ ಸ್ವದೇಶಿ ಘರ್ ಘರ್ ಸ್ವದೇಶಿ ಅನ್ನುವಂಥ ಘೋಷವಾಕ್ಯದೊಂದಿಗೆ ಎಲ್ಲ ಮನೆಯೂ ಸ್ವದೇಶಿ ಮತ್ತು ಮನೆ ಮನೆಯೂ ಸ್ವದೇಶಿ ಅನ್ನುವಂಥ ಕಲ್ಪನೆಯನ್ನು ಅಭಿಯಾನವನ್ನು ಇಡೀ ಡೆಲ್ಲಿಯಿಂದ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ, ಅಟಕಿಂದ ಕಟಕ್ ತನಕ ಕೂಡ ಈ ಅಭಿಯಾನ ದೇಶಾದ್ಯಂತ ನಡೀತಾ ಇದೆ. Ballari ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 25ಕ್ಕೆ ಈ ಕಾರ್ಯಕ್ರಮ ಆರಂಭ ಆಗುತ್ತೆ. ಈ 3 ತಿಂಗಳ 90 ದಿನಗಳ ಈ ಅಭಿಯಾನದಲ್ಲಿ ಒಟ್ಟಾರೆಯಾಗಿ ವಿದ್ಯಾರ್ಥಿಗಳನ್ನು ಅಪ್ರೋಚ್ ಮಾಡೋರಿದ್ದೀವಿ, ಗೋಡೆ ಬರಹಗಳನ್ನು ಮಾಡೋರಿದ್ದೀವಿ ಮತ್ತು ವಿದ್ಯಾರ್ಥಿಗಳಿಗೆ ಸ್ವದೇಶಿ ಅಭಿಯಾನದ ಬಗ್ಗೆ, ಆತ್ಮನಿರ್ಭರ್ ಭಾರತ್ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆಗಳನ್ನು ಮಾಡೋರಿದ್ದೀವಿ ಕಾಲೇಜುಗಳಲ್ಲಿ ಇತ್ಯಾದಿ ಸರ್ಕಾರಿ ಇರ್ಬೋದು, ಈ ಥರ ಎಲ್ಲ ಕಾಲೇಜುಗಳಲ್ಲಿ ಪ್ರಬಂಧ ಸ್ಪರ್ಧೆಗಳನ್ನು ಮಾಡೋರಿದ್ದೀವಿ ಮತ್ತು ಕ್ವಿಜ್ಗಳನ್ನು ಕಾರ್ಯಕ್ರಮಗಳನ್ನು ಮಾಡೋರಿದ್ದೀವಿ. ಹೀಗೆ ಅನೇಕ ಭಾಷಣಕಾರಗಳ ಪ್ರಬಂಧ ಸ್ಪರ್ಧೆಗಳು ಈ ರೀತಿಯಾಗಿ ಮತ್ತು ಸಾರ್ವಜನಿಕರಿಂದ ಸಹಿ ಸಂಗ್ರಹ ಅಭಿಯಾನವನ್ನು ಪ್ರಮುಖವಾದಂಥ ರಸ್ತೆಗಳಲ್ಲಿ ಈ ಚಳುವಳಿಯನ್ನು ನಾವು ಮಾಡೋರಿದ್ದೀವಿ. ಹಾಗೆ ಮನೆ ಮನೆಯಲ್ಲಿ ಕೂಡ ಸ್ವದೇಶಿಯ ಚಿಂತನೆ ಮತ್ತು ಏನು ಪಂಚ ಪರಿವರ್ತನೆಗಳು ಅಂತ ಹೇಳಿದ್ದಾರೆ. ಒಂದು ಪಂಚ ಪರಿವರ್ತನೆಗಳಲ್ಲಿ ಸಾಮಾಜಿಕ ಚಿಂತನೆ, ಸಾಮಾಜಿಕ ಸಾಮರಸ್ಯತೆ ಮತ್ತು ನಾಗರಿಕ ಶಿಷ್ಟಾಚಾರ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂತೆ ಮತ್ತು ಎಲ್ಲರೂ ಕೂಡ ನಾಗರಿಕರಾಗಿ ಸ್ವದೇಶಿಯ ಚಳುವಳಿಯಲ್ಲಿ ಭಾಗವಹಿಸುವಂಥದ್ದು ಮತ್ತು ನಮ್ಮಲ್ಲಿ ಏನು ಕೌಟುಂಬಿಕ ಪದ್ಧತಿ ಏನಿದೆ, ಈ 5 ಪಂಚಸೂತ್ರಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸಕ್ಕೆ ಆಗ್ತಾ ಇದೆ. ಅದಕ್ಕೆ ಹೆಚ್ಚು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 25,000 ಸ್ಟಿಕ್ಕರ್ಗಳನ್ನು ಮನೆ ಸಂಪರ್ಕ ಮಾಡೋರಿದ್ದೀವಿ. ಇಷ್ಟು ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೀವಿ. ಹಾಗೆ ಹೋದಂಥ ಸಂದರ್ಭದಲ್ಲಿ ತಮ್ಮ ಕೈಗೂ ಸೆಪ್ಟೆಂಬರ್ 25ಕ್ಕೆ
ಅಲ್ಲ, ಇದು ಯಾವಾಗ ಚಾಲನೆ ಯಾವಾಗ ಕೊಡ್ತೀರಿ? ಅಲ್ಲಲ್ಲ, ಆಗಿದೆ, ಹೋದ ತಿಂಗಳದ್ದು ಆಯ್ತು.
ಆಗಿದೆ.
ಈ 21 ದಿನಗಳಲ್ಲಿ ಏನೇನು ಹಾಕಿದ್ದೀರಾ?
ಅಲ್ಲ ಸರ್, ಈಗ ಸರ್ ಅಕ್ಟೋಬರ್ 25ರಿಂದ ಡಿಸೆಂಬರ್ 25ರ ತನಕ ಇದಾಗುತ್ತೆ. ನಮ್ಮ ಕಾರ್ಯಾಗಾರಗಳು, ಜಿಲ್ಲಾ ಕಾರ್ಯಾಗಾರ, ಮಂಡಲ ಕಾರ್ಯಾಗಾರ, ವರ್ಕ್ಶಾಪ್ಗಳೆಲ್ಲ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಮ್ಮೆ ಒಂದ್ಸರಿ ಸ್ವದೇಶಿ ಪ್ರತಿಜ್ಞೆ ಅವ್ರ ಕಡೆಯಿಂದ, ಸಾರ್ವಜನಿಕರ ಕಡೆಯಿಂದ ಮಾಡಿಸುವಂಥದ್ದು ಒಂದ್ಸರಿ ಆಗಿದೆ. ತಮ್ಮ ಕೈಯಲ್ಲೂ ಕೊಟ್ಟಿದ್ದೀರಿ. ಒಮ್ಮೆ ಒಂದ್ಸರಿ ಎಲ್ಲರೂ ಒಟ್ಟಿಗೆ ಹೇಳ್ಬೋದೇನೋ ಅಂತ ನನಗನ್ಸುತ್ತೆ. ಒಂದ್ಸರಿ ದಯಮಾಡಿ ಎಲ್ರಿಗೂ ವಿನಂತಿ ಮಾಡ್ತಾ ಎಲ್ಲರೂ ಸ್ವದೇಶಿ ಚಿಂತನೆಯನ್ನು ಬೆಳೆಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಒಂದ್ಸರಿ ಈ ವಿಷಯವನ್ನ ಒಂದ್ಸರಿ ಎಲ್ಲರೂ ಒಟ್ಟಿಗೆ ಹೇಳೋದು ಒಳ್ಳೇದು ಅಂತೇಳಿ ನಿಮ್ಮ ಕೈಯಲ್ಲಿ ಪತ್ರಕ ಮತ್ತು ಹೇಳಿದ್ದೀವಿ. ಒಂದ್ಸರಿ ಈ ಪ್ರತಿಜ್ಞೆಯನ್ನು ಒಟ್ಟಿಗೆ ಮಾಡಿಸೋಣಂತೆ ಸರ್. ಕೊಟ್ಟು ಆ ಮನೆಯವ್ರ ಹತ್ರ ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡಿಸುವಂಥದ್ದು ಕೂಡ ನಾವು ಇದನ್ನ ಮಾಡಿಸ್ತಾ ಇದ್ವಿ. ಇಷ್ಟು ನಾನು ತಮ್ಮ ಗಮನಕ್ಕೆ ತಂದಿದ್ದೀನಿ. ಇನ್ನೊಂದು ಪ್ರಮುಖವಾದವರು ಯಾವ ಪರಿವಾರದ ಸಂಘಟನೆಗಳನ್ನ ಮತ್ತು ಮಾತೃ ಸಂಘಟನೆ ಆಗಿರುವಂಥ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಕೆಲವ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಚಿವರು ಎಲ್ಲ ಕಡೆ ಎಲ್ಲೆಲ್ಲಿ ಶಾಖೆಗಳು ನಡೆಯುತ್ತೆ, ಎಲ್ಲಿ ಮಿಲನ್ಗಳು ನಡೆಯುತ್ತೆ, ಈ ರೀತಿ ಎಲ್ಲೆಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದಲ್ಲಿ 80,000ಕ್ಕೂ ಹೆಚ್ಚು ಶಾಖೆಗಳು ನಡೀತಾ ಇದೆ ಬೆಳಿಗ್ಗೆ 6:30ರಿಂದ 7:30 ತನಕ. ಇವುಗಳನ್ನ ಮಾಡಬಾರ್ದು. ಮತ್ತು ತಮಿಳುನಾಡು ಮಾದರಿಯಲ್ಲಿ ಇವತ್ತೇನು ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿಗಳು ಅದನ್ನು ಚರ್ಚೆ ಮಾಡ್ತೀವಿ, ನಾವು ಇದನ್ನ ತನಿಖೆ ಮಾಡಿ ನಾವು ಇದನ್ನ ಕೆಲವರು ರದ್ದು ಮಾಡ್ತೀವಿ ಅಂತೇಳಿ ಹೇಳ್ತಾ ಇರುವಂಥದ್ದು ಬಹಳ ದುರದೃಷ್ಟ ಸಂಗತಿ. ಇನ್ನೊಂದು ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತನ್ನ ಉಲ್ಲೇಖ ಮಾಡಿದ್ದಾರೆ. ಆ ಹಿಂದೆ ನಾವು ಬ್ಯಾನ್ ಮಾಡಿರೋದನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ನಾವು ತೆರವು ಮಾಡಿದ್ದು ನಾವು ದೊಡ್ಡ ತಪ್ಪು ಮಾಡಿದ್ದೀವಿ ಅಂತ ಹೇಳಿದ್ರು. ಪ್ರಿಯಾಂಕ್ ಖರ್ಗೆ ಅವರು ನೆನಪಿಟ್ಕೊಳ್ಬೇಕು, ಯಾವ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ಸಿನ ಪಾರ್ಟಿಯ ಪ್ರಧಾನಮಂತ್ರಿಗಳಾದಂಥ ನೆಹರು ಅವರು 62ರಲ್ಲಿ ಚೀನಾ ಯುದ್ಧ ಆದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಸಹಾಯ ಕೇಳಿದಾಗ, ಸೈನಿಕರ ಜೊತೆಗೆ ಅವರು ಸಹಾಯ ಮಾಡಬೇಕು, ವ್ಯವಸ್ಥೆಗಳನ್ನ ಜೋಡಿಸ್ಕೊಡ್ಬೇಕು ಅಂತಂದಾಗ ಇದೇ ಸಂಘದ ಕಾರ್ಯಕರ್ತರು ಹೋಗಿ ಯುದ್ಧದ ಸಮಯದಲ್ಲಿ ಅವರಿಗೆ ವ್ಯವಸ್ಥೆಗಳನ್ನ ಮತ್ತು ಸಹಾಯ ಮಾಡೋ ದೃಷ್ಟಿಯಿಂದ ಸೈನಿಕರಿಗೆ ಮಾಡಿರುವಂಥದ್ದನ್ನ ಪ್ರಿಯಾಂಕ ಖರ್ಗೆ ಅವರು ಮರ್ತಿದ್ದಾರೆ. ಇದ್ರ ಜೊತೆಯಲ್ಲಿ ಪ್ರಿಯಾಂಕ ಖರ್ಗೆ ಅವರು ಇನ್ನೊಂದು ನೆನ್ಪಿಟ್ಕೊಳ್ಬೇಕು. ಅವತ್ತಿನ ಕಾಂಗ್ರೆಸ್ ಪ್ರಧಾನಮಂತ್ರಿಗಳು ನೆಹರು ಅವರು 64ರಲ್ಲಿ ಪೆರೇಡಲ್ಲಿ ಏನು ಸೈನಿಕರ ಪೆರೇಡಲ್ಲಿ ಏನು ನಡೀತಾ ಇತ್ತು, ಸಂಘದ ಕಾರ್ಯಕರ್ತರು ಕೂಡ ನೀವು ಪೆರೇಡ್ಗೆ ಭಾಗವಹಿಸಬೇಕು ಅಂತಂತೇಳಿ ಗಣರಾಜ್ಯೋತ್ಸವ ದಿನದಲ್ಲಿ ಅವರನ್ನ ಇನ್ವೈಟ್ ಮಾಡಿದ್ರು ಸಂಘವನ್ನ.
ರಿಪಬ್ಲಿಕ್ ಡೇ.
ಇದನ್ನ ಮರೆತು ಪ್ರಿಯಾಂಕ ಖರ್ಗೆ ಅವರು ನಾವು ಬ್ಯಾನ್ ಮಾಡ್ತಾ ಇದ್ವಿ, ನಾವು ತಪ್ಪು ಮಾಡಿದ್ ಬ್ಯಾನ್ ಮಾಡಿರೋದನ್ನ ಮತ್ತೆ ಇದನ್ನ ಮಾಡಿ ರಿವೋಕ್ ಮಾಡಿದ್ದು ಅನ್ನೋದನ್ನ ಹೇಳ್ತಾ ಇರೋದಕ್ಕೆ ಇದು ದುರದೃಷ್ಟಕರ ಸಂಗತಿ. ಎಲ್ಲಿ ಕಾರ್ಯಕರ್ತರು ದೇಶಭಕ್ತಿಯನ್ನ, ದೇಶ ಸೇವೆಯನ್ನ ತಮ್ಗೆಲ್ರಿಗೂ ಗೊತ್ತಿದೆ, ಅನೇಕ ಭಾಗದಲ್ಲಿ ಅತಿವೃಷ್ಟಿ ಅನಾವೃಷ್ಟಿಗಳಾದಂಥ ಸಂದರ್ಭದಲ್ಲಿ ಅವಘಡಗಳಾದಾಗ ದೇಶದಲ್ಲಿ ಸೈನಿಕರ ಜೊತೆ ಜೊತೆಯಲ್ಲಿ ರಾಷ್ಟ್ರಭಕ್ತ ಸಂಘಟನೆ ಆಗಿರುವಂಥ ಸಂಘದ ಕಾರ್ಯಕರ್ತರು, ಪರಿವಾರದ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಿರೋದನ್ನ ಮರ್ತು ಬಿಟ್ಟಿದ್ದಾರೆ. ಇನ್ನೊಂದು ಪ್ರಿಯಾಂಕ ಖರ್ಗೆ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರ ತಂದೆಯವರು ಕೂಡ ಸಂಘ ಹೆಂಗಿರುತ್ತೆ ಅಂತೇಳಿ ನೋಡೋದಕ್ಕೆ ಒಂದು ದ್ವಿತೀಯ ವರ್ಷದ ಬೆಂಗಳೂರಲ್ಲಿ OTCಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಭೇಟಿ ಮಾಡಿರೋದನ್ನ ಮತ್ತು ಅಲ್ಲಿ ಹೋಗಿ ವೀಕ್ಷಣೆ ಮಾಡಿ ಆ ಕಾರ್ಯಕ್ರಮಕ್ಕೆ ಇಂಥ ದೇಶಭಕ್ತ ಸಂಘಟನೆ ಇರಬೇಕು ಅಂತೇಳಿ ಇವತ್ತಿನ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹೇಳಿರೋದನ್ನು ಕೂಡ ಮರ್ತು ಬಿಟ್ಟಿದ್ದಾರೆ. ರಾಜಕೀಯ ಚಟಕ್ಕಾಗಿ, ರಾಜಕೀಯ ಹಿತಾಸಕ್ತಿಗಾಗಿ, ರಾಜಕೀಯ ದುರ್ಲಭ ಅಧಿಕಾರಕ್ಕಾಗಿ ಈ ರೀತಿ ಮಾಡ್ತಾ ಇರುವಂಥದ್ದು ಒಳ್ಳೇದಲ್ಲ ಅನ್ನುವಂಥದ್ದನ್ನ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಿದ್ದೀವಿ. ಇನ್ನೊಂದು ಗೊತ್ತಿರಲಿ, ಯಾವುದೇ ಕಾರಣಕ್ಕೆ ಈ ದೇಶದಲ್ಲೆಲ್ಲೆಡೆ ಸಂಘವನ್ನ, ಸಂಘದ ಚಟುವಟಿಕೆಗಳನ್ನ ವಿರೋಧಿಸಬಾರ್ದು ಮತ್ತು ಇದು ಒಳ್ಳೇದಲ್ಲ, ಇದು ದೇಶಕ್ಕೆ ಒಳ್ಳೇದಲ್ಲ. ದೇಶದ ಕೆಲಸಕ್ಕೆ ಜೊತೆ ಜೊತೆಯಲ್ಲಿ ಕೈ ಜೋಡಿಸಿ ನೀವು ಕೆಲಸ ಮಾಡಬೇಕು ಅನ್ನುವಂಥದ್ದನ್ನ ಪ್ರಿಯಾಂಕ ಖರ್ಗೆ ಅವರಿಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ ಪತ್ರಿಕಾಗೋಷ್ಠಿ. ಅನ್ಯ ಧರ್ಮೀಯರು ಪ್ರಾರ್ಥನೆಗೆ ಮಾಡ್ಕೊಳ್ಳೋದಕ್ಕೆ ಹೆಂಗೆ ಅನುವು ಮಾಡ್ಕೊಡ್ತೀರಿ, ಇದ್ರ ಬಗ್ಗೆ ಹೇಳಿ. ಹಾಗಾದ್ರೆ ರೈಲ್ವೆ ಸ್ಟೇಷನ್ಗಳಲ್ಲಿ, ರೈಲ್ವೆ ಟ್ರೈನ್ಗಳಲ್ಲಿ ನಡೀತಾ ಇದೆ ಇದನ್ನ, ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಪ್ರಿಯಾಂಕ ಖರ್ಗೆ ಅವರು ತಮ್ಮನ್ನು ತಾವು ಅವಲೋಕನ ಮಾಡ್ಕೊಳ್ಬೇಕು.
ಶುಕ್ರವಾರ 1 ಗಂಟೆಗೆ ಎಲ್ಲೆಲ್ಲಿ ಕೂತ್ಬಿಡೋದಾರ ನಮಾಜ್ ಮಾಡಕ್.
ಅಧ್ಯಕ್ಷರೇ, ಅವ್ರು ಹೇಳೋದು ಬರೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕನ ಅಥವಾ ಎಲ್ಲಾ ಸಂಘಗಳಿಗೇನ?
ಎಲ್ಲ ಸಂಘಟನೆಗೆ.
ಅವರು ಇದನ್ನ
ಎಲ್ಲ ಸಂಘಟನೆಗಳಿಗೆ RSSಗೆ ಹೇಳಿದ್ದವರು.
ಅದು.
ಸ್ವದೇಶಿ, ಸ್ವಭಾಷಾ ಮತ್ತು ಸ್ವಭೂಷಣ ಇದನ್ನು ಮತ್ತೆ ನಾಗರಿಕರಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಆತ್ಮನಿರ್ಭರ ಭಾರತ ಪತ್ರಿಕಾಗೋಷ್ಠಿಗಳು ಹಲವಾರು ಜಿಲ್ಲೆಯಲ್ಲಿ ನಡೀತಾ ಇದೆ. ನಮ್ಗೆ ಗೊತ್ತಿದ್ದಂಗೆ 1947ರಲ್ಲಿ ನಮ್ಮ ಸ್ವಾತಂತ್ರ್ಯ ಬಂದಾಗ್ಲಿಂದ ನಾವು ಸ್ವಾವಲಂಬಿ ಆಗಬೇಕು, ನಮ್ಮ ಸ್ವದೇಶಿ ವಸ್ತುಗಳನ್ನ ನಾವು ನಾವು ಖರೀದಿ ಮಾಡಬೇಕು, ಸ್ವದೇಶದಲ್ಲಿ ಬೆಳೆಯೋ ವಸ್ತುಗಳನ್ನ ನಾವು ಉಪಯೋಗಿಸ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರು ಕೂಡ ಆಯಿತು. ಹಾಗೂ 1961ರಲ್ಲೇ ಈ ಒಂದು ಆತ್ಮನಿರ್ಭರ ಭಾರತವನ್ನು ಒಂದು ಕೂಗು ಕೊಟ್ಟಿತ್ತು. ಒಂದು ಕೂಗನ್ನು ಕೊಟ್ಟಾಗ ನಾವು ಅದನ್ನ ನಾವು ಅಳವಡಿಸ್ಕೊಂತಿದ್ವಿ. ಆದ್ರೆ ಅದನ್ನ ಮತ್ತಷ್ಟು ಒತ್ತಡ ಕೊಟ್ಟು ಮತ್ತಷ್ಟು ಒಂದು ಅದಕ್ಕೊಂದು ಫೋರ್ಸ್ ಕೊಟ್ಟಿದ್ದು ಅಂತ ಹೇಳಿದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಜಿಯವರು. ಈ ಒಂದು ಆತ್ಮನಿರ್ಭರ ಭಾರತವನ್ನು ಯಾತಕ್ ಮಾಡ್ಬೇಕಂತ ನಮ್ಗೆ ಮೊನ್ನೆ ಎಲ್ಲ ಈ ಟ್ರಂಪ್ ಕಾಲದಲ್ಲಿ ಗಲಾಟೆಯಲ್ಲಿ ಗೊತ್ತಾಯ್ತು. ನಮ್ಗೆ ಎಷ್ಟು ಇಂಪಾರ್ಟೆಂಟ್ ನಮ್ಮ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದು, ನಮ್ಮ ಉತ್ಪನ್ನಗಳು ನಾವೇ ಉಪಯೋಗಿಸ್ಕೊಂಡು ನಾವು ಹೊರದೇಶಕ್ಕೆ ಕಳಿಸೋದು ಎಷ್ಟು ಇಂಪಾರ್ಟೆಂಟು, ಅದಕ್ಕೆ ಎಷ್ಟು ಒತ್ತಡ ಕೊಡಬೇಕು ಅಂತ ನಮಗೆ ಒಂದು ಅದರದ್ದು ಒಂದು ಇಂಪಾರ್ಟೆನ್ಸ್ ಗೊತ್ತಾಯ್ತು. ಈ ಆತ್ಮನಿರ್ಭರ ಭಾರತ ಎಲ್ಲ ಒಂದು ಅಡಿನಲ್ಲಿ ಇರದೆ, ಅಂದ್ರೆ ಬರೇ ಅಫ್ಕೋರ್ಸ್ ಇದು ಫಸ್ಟು ನಮ್ಮ ರೈತರಿಗೆ ಇದಾಗಬೇಕು, ಪ್ರೊಡ್ಯೂಸ್ ಚೆನ್ನಾಗಿ ಆಗ್ಬೇಕು ಅಂತ ಹೇಳಿ ಜೈ ಜವಾನ್ ಜೈ ಕಿಸಾನ್ ಅಂತ ಮಾಡಿದ್ದು ಆಯ್ತು. ಅದಲ್ಲದೆ ಬಹಳಷ್ಟು ಈ ಕೋವಿಡ್ ಸಂದರ್ಭದಲ್ಲಿ ನಾವು ಆತ್ಮನಿರ್ಭರ ಭಾರತವನ್ನು ನೋಡಿದ್ದು ಅವಾಗಲೇ. ಯಾಕಂದ್ರೆ ಫಸ್ಟು PPE kit ನಾವು ಹೊರದೇಶದಿಂದ ತರಿಸ್ತಿದ್ವಿ, ಆಮೇಲೆ ನಮ್ಮ PPE kit ನಾವೇ ಒಂದು ಪ್ರೊಡ್ಯೂಸ್ ಮಾಡುವಂಥದ್ದು, ನಾವೇ ಪ್ರೊಡ್ಯೂಸ್ ಮಾಡಿ ಬೇರೆ ದೇಶಕ್ಕೆ ಕಳಿಸುವಂಥ ಒಂದು ನಾವೇ ಒಂದು ಇದು ಆಯಿತು, ಒಂದು ಒತ್ತಡವೂ ಆಯಿತು. ಅದ್ರ ಜೊತೆಗೆ ಲಸಿಕೆ, ನಮ್ಮ ದೇಶದಲ್ಲೇ ತಯಾರಾಗುವಂಥ ಲಸಿಕೆ ನಮ್ಮ ಜನಕ್ಕೆ ಫ್ರೀಯಾಗಿ ಕೊಟ್ಟಿದ್ದ ರಾಷ್ಟ್ರನೇ ನಾವೇ. 1.4 ಬಿಲಿಯನ್ ಡೋಸಸ್ ಕೊಟ್ಟಿದ್ದೀವಿ ಫ್ರೀಯಾಗಿ, ಶತಕೋಟಿ ಡೋಸಸ್ ಫ್ರೀಯಾಗಿ ಕೊಟ್ಟಿದ್ದೀವಿ. ಅದಲ್ಲದೆ ಮೈತ್ರಿಕೂಟ ಅಂತ ಹೇಳಿ 100 ದೇಶಕ್ಕೆ ನಾವು ಈ ಒಂದು ಲಸಿಕೆ ಕೂಡ ನಾವು ಕಳಿಸಿದ್ವಿ. ಹಾಗಾಗಿ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾವು ಆತ್ಮನಿರ್ಭರ ಭಾರತವನ್ನು ಮಾಡಿದ್ವಿ. ಆ ದೃಢ ಸಂಕಲ್ಪ ಮಾಡಿ ವೆಂಟಿಲೇಟರ್ಗಳು ತಯಾರು ಮಾಡಿದ್ವಿ, PPE kit ಅನ್ನು ತಯಾರು ಮಾಡ್ಕೊಂಡಿದ್ವಿ. ಹಾಗೆ ಡಿಫೆನ್ಸಲ್ಲಿ ಕೂಡ ಇವಾಗ ಬ್ರಹ್ಮೋಸ್ ಅನ್ನೋ ಮಿಸೈಲು ಫಿಲಿಪೀನ್ಸ್ ಅವ್ರು ಕೂಡ ಖರೀದಿ ಮಾಡಿದ್ದಾರೆ, 120 ಮಿಸೈಲ್ಗಳು. ಸೊ ನಾವೇ ಮಾಡ್ಕೊಂಡು ನೀವು ನೋಡಿರ್ಬೇಕು, ಮೊನ್ನೆ ಆಪರೇಷನ್ ಸಿಂಧೂರಲ್ಲಿ ನಮ್ಮದೇ ಆದ ಒಂದು ಪ್ರೊಡ್ಯೂಸನ್ನು ನಾವೇ ಶಸ್ತ್ರಗಳನ್ನು ಬೇರೆ ದೇಶದ ಮೇಲೆ ನಾವು ಉಪಯೋಗಿಸುವಂಥ ಒಂದು ಸಂದರ್ಭ ಕೂಡ ನೋಡಿದ್ವಿ. ಹಾಗಾಗಿ ಇದೆಲ್ಲ ಒಂದು ದೃಢ ಒಂದು ಸಂಕಲ್ಪ ಮಾಡಿ, ಈ ಒಂದು ಆತ್ಮನಿರ್ಭರ ಸಂಕಲ್ಪ ಮಾಡಿ ಸ್ವದೇಶಿ ಪ್ರಾಡಕ್ಟ್ಸ್ ಅನ್ನು ನಾವು ಉಪಯೋಗಿಸ್ಕೋಬೇಕು. ಸ್ವದೇಶದಲ್ಲೇ ಬರೆದಿರೋ ಒಂದು ಇವಾಗ for example make in India, made for India, made for the world, ಆ ಒಂದು ಇದರಲ್ಲಿ ಮೇಕ್ ಇನ್ ಇಂಡಿಯಾ ನಿಟ್ಟಿನಲ್ಲಿ ಇವಾಗ ಆಪಲ್ ಪ್ರಾಡಕ್ಟ್ಸ್ ಕೂಡ ಇಂಡಿಯಾದಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಂತ ಮೊನ್ನೆ ಎಲ್ಲ ಒಂದು ಸಂಕಲ್ಪ ಆಯಿತು. ಹಾಗಾಗಿ ಭಾರತ ದೇಶದಲ್ಲೇ ಪ್ರೊಡ್ಯೂಸ್ ಮಾಡಿ ಅದಲ್ಲೇ ಮಾಡ್ಕೊಂಡು ಹೋಗೋದು ಒಂದು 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 ನಮಗೆ ದೃಢ ಸಂಕಲ್ಪ ಆಗಬೇಕು, ಸಾರ್ವಜನಿಕರಿಗೆ ಸ್ವಾಭಿಮಾನ ಬೆಳಿಬೇಕು ಅಂತ ಹೇಳಿ ಒಂದು ನಿಟ್ಟಿನಲ್ಲಿ ಇವೆಲ್ಲ ಮಾಡ್ಕೊಂತಾರೆ. ಇದಲ್ಲದೆ ಏನು ಸ್ವಾಮಿ ವಿವೇಕಾನಂದವರು ಹೇಳಿದ್ರು, ನಮ್ದೊಂದು 50 ವರ್ಷಗಳ ಕಾಲ ನಾವು ನಮ್ಮ ನಮ್ಮ ಹೃದಯ, ನಮ್ಮ ಏನು ಒಂದು ಶಕ್ತಿ ಭಾರತ ದೇಶದ ಮೇಲೆ ಇರಲಿ, ಅದನ್ನ ನಾವು ಭಾರತ ದೇಶವನ್ನು ಮತ್ತೊಮ್ಮೆ ವಿಶ್ವಗುರುವಾಗಿ ಮಾಡಲಿ ಅಂತ ಹೇಳಿ ಏನು ಬರಬೇಕು, ಆ ಒಂದು ನ್ಯಾಷನಲಿಸಮ್ ಬರಬೇಕು, ಎಲ್ಲ ಯುವಕರಲ್ಲಿ ಬರಬೇಕು, ಬಹಳ ಇಂಪಾರ್ಟೆಂಟ್. ನಮ್ಮ ನಾಗರಿಕರಲ್ಲಿ ಅದನ್ನು ಹೇಳಬೇಕು. ಈ ಸ್ವಭಾಷೆ, ಸ್ವದೇಶಿ ಮತ್ತು ಸ್ವಭೂಷಣವನ್ನು ನಾಗರಿಕರಿಗೆ, ಎಸ್ಪೆಷಲಿ ಯೂತ್ಗೆ ಹೇಳಬೇಕಾಗಿತ್ತು. ಇವಾಗ ನಾವೆಲ್ಲ ಏನು ಹೇಳ್ತೀವಿ, ಬೇರೆ ದೇಶದಿಂದ ಬಂದಿರೋದೇ ಶ್ರೇಷ್ಠ ಅಂತ ಹೇಳ್ತೀವಿ. ಆದರೆ ನಮ್ಮ ದೇಶದಲ್ಲಿರೋ ಎಷ್ಟೊಂದು ಶ್ರೇಷ್ಠವಾದ ಇದೆ, ನಾವು ಅದನ್ನು ಉಪಯೋಗಿಸಲಾರ್ದೆ ಬೇರೆ ದೇಶದಿಂದ ಬಂದಿರೋದೇ ಶ್ರೇಷ್ಠ ಅಂತ ಅಂದ್ಕೊಂಡು ನಾವು ಅದನ್ನ ಉಪಯೋಗ ಮಾಡುವ ಒಂದು ನಿಟ್ಟಿನಲ್ಲಿದ್ದೀವಿ. ಇವಾಗ ನಾವು ನೋಡಬೇಕು, ನಮ್ಮ ದೇಶದಲ್ಲಿ ತಯಾರಾಗುವಂಥ ಎಲ್ಲ ಎಷ್ಟೊಂದು 4 ವೀಲರ್ ಆಗಿರ್ಬೋದು, 2 ವೀಲರ್ ಆಗಿರ್ಬೋದು, ಅದು ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾವೆ. ಅದು ಇಂಪಾರ್ಟೆಂಟ್. ಸೊ ಎಷ್ಟೊಂದು ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಉತ್ಪತ್ತಿ ಆಗ್ತಾ ಇದೆ. ಹಾಗಾಗಿ ನಾವೇ ನಮ್ಮ ದೇಶ ನಮ್ಮ ಕಾಲ ಮೇಲೆ ನಿಂತ್ಕೊಂಡು ಆತ್ಮನಿರ್ಭರ ಭಾರತ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಮೂವ್ಮೆಂಟ್ ನಡೀತಾ ಇದೆ. ಇದಲ್ಲದೆ ಇವಾಗ ಬಹಳ ಮೊದಲೆಲ್ಲ ಏನಾಗ್ತಿತ್ತು, ಬೇರೆ ದೇಶಕ್ಕೆ ಹೋಗಿ ಮದುವೆಗಳು ಮಾಡಬೇಕು ಅಂತ ಒಳ್ಳೆ ವಿಜೃಂಭಣೆಯಿಂದ ಮದುವೆಗಳು ಮಾಡ್ತಾ ಇದ್ರು ಬೇರೆ ದೇಶಕ್ಕೆ ಹೋಗಿ. ಇವಾಗ ಒಂದು ಕೂಗಿನಲ್ಲಿ ಇಲ್ಲ, ವೆಡ್ ಇನ್ ಇಂಡಿಯಾ ಅಂದ್ರೆ ಇಲ್ಲೇ ಮದುವೆ ಮಾಡ್ಕೊಳ್ಳಿ ನೀವೆಲ್ಲ. ದೊಡ್ಡ ದೊಡ್ಡವರೆಲ್ಲ ಬೇರೆ ದೇಶಕ್ಕೆ ಹೋಗಿ ಮಾಡ್ತಾ ಇದ್ರು, ನೀವೇ ನೋಡಿರ್ಬೋದು ಡೆಸ್ಟಿನೇಷನ್ ವೆಡ್ಡಿಂಗ್ ಅಂತ. ಇವಾಗ ಡೆಸ್ಟಿನೇಷನ್ ವೆಡ್ಡಿಂಗ್ಗಳೆಲ್ಲ ಇಂಡಿಯಾದಲ್ಲೇ ಮಾಡಿ ಅಂತ ಹೇಳಿ ಒಂದು ಕೂಗನ್ನು ಕೊಟ್ಟಿದ್ದಾರೆ. ರಾಜಸ್ಥಾನದಲ್ಲಿ ಆಗಿರ್ಬೋದು, ಗುಜರಾತಲ್ಲಿ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲೇ ಆಗಿರ್ಬೋದು, ಬಹಳಷ್ಟು ಜನ ವೆಡ್ಡಿಂಗ್ ಡೆಸ್ಟಿನೇಷನ್ಗಳು ನಮ್ಮ ದೇಶದಲ್ಲೇ ಆಗ್ತಾ ಇದೆ. ಹಾಗಾಗಿ ಇಲ್ಲೇ ಆದ್ರೆ ಇಲ್ಲಿನವ್ರಿಗೆ ಹೆಲ್ಪ್ ಆಗುತ್ತೆ, ಇಲ್ಲಿನವ್ರಿಗೆ ಒಂದು ಸಂಪನ್ಮೂಲ ಅವ್ರಿಗೂ ಬೆಳೆಯುತ್ತೆ, GDPನೂ ಬೆಳೆಯುತ್ತೆ. ಹಾಗಾಗಿ ಸೊ ಬಹಳಷ್ಟು ಒಂದು ಸೆಕ್ಟರ್ಗಳಲ್ಲಿ ನಾವು ಆತ್ಮನಿರ್ಭರ ಭಾರತದ ಒಂದು ಕೂಗನ್ನು ಕೊಟ್ಟು ಇಲ್ಲೇ ಪ್ರೊಡ್ಯೂಸ್ ಮಾಡಿ, ಇಲ್ಲೇ ಉತ್ಪತ್ತಿ ಮಾಡಿ, ಇಲ್ಲೇ ಬಳಕೆ ಮಾಡಿ, ಇಲ್ಲೇ ನಾವು GDPನ ಜಾಸ್ತಿ ಮಾಡ್ಕೊತ ಹೋಗ್ಬೋದು. ಈಗಾಗಲೇ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.